Hi, welcome back to my channel. ಇವತ್ತು ಆಂಧ್ರ ಸ್ಟೈಲ್ ಪಪ್ಪು ಯಾವ ರೀತಿ ಮಾಡ್ಕೊಬರೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನು ಫಸ್ಟಿಗೆ ಒಂದು ಅರ್ಧ ಕಟ್ ಕೊತ್ತಿಮೀರಿ, ಮತ್ತು ಇದನ್ನು ನಮ್ಮ ಕಡೆ ಚಟ್ಮೆಂತಾಕು ಅಂತಾರೆ, ಅದನ್ನೊಂದು ಅರ್ಧ ಕಟ್ಟು, ಒಂದು ಕಟ್ಟು ಪಾಲಕ್ಕು, ಒಂದು ಕಟ್ಟು ಮೆಂತ್ಯ ಸೊಪ್ಪು, ಮತ್ತು ಒಂದು 4 ಕಡ್ಡಿ ಮಾತ್ರ ಸಬ್ಬಕ್ಕಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಒಂದು 4 ಕಡ್ಡಿ ತೊಗೊಂಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಅದನ್ನು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಫ್ರೆಂಡ್ಸ್. ಅದು ನೋಡಿ, ಇವಾಗ ನಾನು ಇದನ್ನು ನೀಟಾಗಿ ಚೆನ್ನಾಗಿ ತೊಳ್ಕೊಂಬರ್ತೀನಿ. ನಂತರ ಒಂದು ಕುಕ್ಕರ್ ತೊಗೊಂಡು ಕುಕ್ಕರಲ್ಲಿ ಒಂದು ಗ್ಲಾಸ್ ತೊಗರಿಬೇಳೆ ಮತ್ತು ಅದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹೆಸ್ರುಬೇಳೆನ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ತೊಗರಿಬೇಳೆಗೆ ಒಂದು ಅರ್ಧ ಗ್ಲಾಸ್ ಹೆಸ್ರುಬೇಳೆ ಆದರೆ ಸಾಕಾಗುತ್ತೆ. ಇದನ್ನು ಇವಾಗ ಕುಕ್ಕರ್ಗೆ ಹಾಕ್ಕೊಂಡು ನೀಟಾಗಿ ತೊಳ್ಕೊಂಬರ್ತೀನಿ. ಇದನ್ನು ಚೆನ್ನಾಗಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಳೆ ಬೇಯುತ್ತೆ ಅಂತ ಕುಕ್ಕರ್ಗೆ ಹಾಕ್ಕೊಳ್ತೀನಿ. ನೋಡಿ, ಇವಾಗ ತೊಳ್ಕೊಂಡು ಬಂದಿದ್ದೀನಿ. ತೊಳ್ಕೊಬಂದಿರೋದಕ್ಕೆ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಮತ್ತು ಸೊಪ್ಪು ತೊಳ್ಕೊಂಡಿರೋಂಥ ಸೊಪ್ಪನ್ನ ಇವಾಗ ಕುಕ್ಕರ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗೆಲ್ಲ ತೊಳ್ಕೊಂಡೆಲ್ಲ ಹಾಕ್ಕೊಂಡಿರೋ ಫುಲ್ಲೆಲ್ಲ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು 4ರಿಂದ ಒಂದು 5 ಟೊಮಟನ ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡದಾಗಿ ಹಚ್ಕೊಂಡು ಅದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಇವಾಗ 4ರಿಂದ ಒಂದು 5 ಟೊಮಾಟ. ನಮ್ಮ ತುಮಕೂರು ಸೈಡೆಲ್ಲ ಇದನ್ನು ಮಸೊಪ್ಪು ಅಂತ ಕರೀತಾರೆ, ಆಂಧ್ರ ಕಡೆ ಎಲ್ಲ ಪಪ್ಪು ಸಾರು ಅಂತಾರೆ. ನೆಕ್ಸ್ಟು ಇವಾಗ 2 ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕಾಯಿ. ನಾನು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅದು ಖಾರ ಇಲ್ಲ ಅದಕ್ಕೋಸ್ಕರ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ನೀವು ಯೂಸ್ ಮಾಡ್ಕೋಬೋದು. ನನಗೆ ಅದು ಮೆಣಸಿನ್ಕಾಯಿ ಖಾರ ಇಲ್ಲದೆ ಇರೋದಕ್ಕೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡ್ರೇ ಸೂಪರಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಉಳ್ಳುಳ್ಳಕ್ಕೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಬಿಟ್ಟು ಇನ್ನೂ ಎಕ್ಸ್ಟ್ರಾ ಬೇಕಂದರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು ನೀವು. ನಾನಿವಾಗ ಇದಕ್ಕೆ ನೀಟಾಗೆಲ್ಲ ಒಂದು ಮಿಕ್ಸು, ತಳದಲ್ಲೆಲ್ಲ ಬೇಳೆ ಇರುತ್ತಲ್ಲ, ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಒಂದು ಸ್ಪೂನ್ ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಜೀರಿಗೆ ಆ್ಯಡ್ ಮಾಡಿ ತಿರ್ಗಾ ಹಳದಿ ಅರಿಶಿನ ಒಂದು ಸ್ಪೂನು ಅರಿಶಿನನೂ ಹಾಕ್ಕೊಳ್ತಾಯಿದ್ದೀನಿ. ಇವಾಗ ನೋಡಿ, ಒಂದು ಸ್ಪೂನ್ ಅರಿಶಿನ. ಮಸೊಪ್ಪು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಂಧ್ರ ಕಡೆ ಪಪ್ಪು ಅಂದ್ರೇ ಸೂಪರಾಗಿರುತ್ತೆ, ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆ. ಇವಾಗ ಒಂದು ಸ್ಪೂನು ಎಣ್ಣೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಜೀರಿಗೆ, ಅರಿಶಿನ, ಒಂದು ಸ್ಪೂನ್ ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ನಮಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಸಾಂಬಾರ್ದೆಲ್ಲ ತಿಕ್ಕಿದ್ಮೇಲೆ ನೋಡಿಕೊಂಡು ಹಾಕ್ಕೋಬೋದು. ಇವಾಗ ಸ್ವಲ್ಪ ಮಾತ್ರ ಉಪ್ಪು ಹಾಕ್ಬಿಟ್ಟು, ಯಾಕಂದರೆ ಎಲ್ಲದಕ್ಕೂ ಬೇಳೆ ಅವೆಲ್ಲ ಉಪ್ಪು ಹಿಡಿಯೋದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಇವಾಗ ಕುಕ್ಕರಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನು 3 ವಿಜಿಲ್ ಹಾಕ್ಸ್ಕೊತೀನಿ ಫ್ರೆಂಡ್ಸ್. 3 ವಿಜಿಲ್ ಆದಮೇಲೆ ನೋಡೋಣ ಬನ್ನಿ. ನೋಡಿ, 3 ವಿಜಿಲ್ ಆದರೆ ಸಾಕು, ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ನೋಡಿ, ನೀಟಾಗಿ ಎಲ್ಲ ಬೆಂದಿದೆ. ಇವಾಗ ನಾನಿವಾಗ ಇದು ಬರೀ ಮೆಣಸಿನ್ಕಾಯಿ ಟೊಮೊಟೊ ಅಂಥದ್ದು ಮಾತ್ರ ಮೇಲೆ ತೊಗೊಂಡು ನಾನೊಂದು ಮಣ್ಣಿನ ಪಾತ್ರೆ ತೊಗೊಂಡಿನಿ ಫ್ರೆಂಡ್ಸ್. ಇದರಲ್ಲಿ ತಿಕ್ಕಿದ್ರೆ ನುಣ್ಣಗಾಗುತ್ತೆ, ಚೆನ್ನಾಗೂ ಇರುತ್ತೆ. ನಮ್ಮ ಮೇಲ್ಗಡೆನೇ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಟೊಮೊಟೊ ಈರುಳ್ಳಿ ಅಂಥದ್ದೆಲ್ಲ ಮೇಲ್ಮೇಲೆ ಇರೋದನ್ನ ಮಾತ್ರ ತೊಗೊಂಡು ಆ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ತಿಕ್ಕೊಳ್ತೀನಿ ಅದನ್ನು. ನೋಡಿ, ಎಲ್ಲ ತೆಗ್ದು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಪಪ್ಪು ಹಾಕ್ಕೊಂಡು ತಿಂದರೆ ಆಹಾ ಎಷ್ಟು ಚೆನ್ನಾಗಿರುತ್ತೋ, ಇನ್ನೊಂದು ಸ್ವಲ್ಪ ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ. ಏನಕ್ಕಪ್ಪ ಈ ಮಣ್ಣಿನ ಪಾತ್ರೆ ಅಂತಂದರೆ ಇದರಲ್ಲಿ ನುಣ್ಣಗಾಗುತ್ತೆ ಫ್ರೆಂಡ್ಸ್. ಈ ಕುಕ್ಕರಲ್ಲಿ ಹಾಕ್ಕೊಂಡು ಹಂಗೆ ತಿಕ್ಕಿದ್ರೆ ನುಣ್ಣಗಾಗೋದಿಲ್ಲ. ಅದಕ್ಕೆ ನಾನು ಇನ್ನು ಮಣ್ಣಿನ ಪಾತ್ರೆ ತೊಗೊಂಡಿದ್ದೀನಿ, ಸ್ವಲ್ಪ ರಫಾಗಿರುತ್ತಲ್ಲ. ನೋಡಿ, ಇವಾಗ ಮಸಿಯ ಗುಂಡು ತೊಗೊಂಡಿದ್ದೀನಿ. ಇದು ಮಸಿಯ ಗುಂಡು ತೊಗೊಂಡು ನೀಟಾಗಿ ತೊಳೆದು ಅದನ್ನು ನೋಡಿ ಇದ್ರಲ್ಲಿ ಮಸಿತಾ ಇದ್ದೀನಿ ನೋಡಿ. ಆ ಹಸಿಮೆಣ್ಸಿನ್ಕಾಯಿ ಎಲ್ಲ ಇರುತ್ತಲ್ಲ, ಅದನ್ನು ಚೆನ್ನಾಗಿ ನೋಡಿ ಇವಾಗ ಯಾವ ರೀತಿ ನುಣ್ಣಗಾಗಿದೆ ಅಂತ. ಈ ರೀತಿ ತಿಕ್ಕೋಬೇಕು. ಕೆಲವರು ಮಿಕ್ಸಿಗೆ ಹಾಕ್ತಾರೆ, ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಈ ಥರ ತಿಕ್ಕಿದ್ರೆ ಸಾಕು. ನೋಡಿ, ಈ ಥರ ನುಣ್ಣಗೆ ನೋಡಿ, ಈ ರೀತಿ ಮಸಿಯ ಗುಂಡು ತೊಗೊಂಡು ಎಲ್ಲ ನೀಟಾಗೆಲ್ಲ ನುಣ್ಣಗೆ ತಿಕ್ಕೊಂಡ್ಮೇಲೆ ಆ ಬೇಳೆ ಬೇಳೆ ಅಂಥದ್ದೇನು ತಿಕ್ಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲ ನುಣ್ಣಗೆ ಬೆಂದ್ಬಿಟ್ಟಿರುತ್ತೆ. ಆದ್ದರಿಂದ ಇದಾದರೆ ಸಾಕು. ನುಣ್ಣಗೆ ತಿಕ್ಕೊಂಡು ನೋಡಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ನುಣ್ಣಗೆಲ್ಲ ಹಾಕ್ಕೊಂಡು ಎಲ್ಲ ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಇವಾಗೆಲ್ಲ ಬೇಳೆ ಇದ್ರೊಳಗಡೆ ಹಾಕಿದ್ದೀನಿ ಮಿಕ್ಸ್ ಮಾಡಿ. ಈಗ ಸೂಪರಾಗಿರುತ್ತೆ. ಇವಾಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ. ಫಸ್ಟಿಗೆ ಬಾಣಲಿ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಎಣ್ಣೆಗೆ ಒಂದೆರಡು ಕಾಳು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೆರಡು ಕಾಳು ಸಾಸಿವೆ, ಒಂದೆರಡು ಕಡ್ಡಿ, ಒಂದೆರಡು ಕಡ್ಡಿ ಕರಿಬೇವು. ನಾನು ಹಸಿ ಕರಿಬೇವು ಸಿಗಲ್ಲ ಫ್ರೆಂಡ್ಸ್, ಒಣಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು 4 ಒಣಮೆಣ್ಸಿನ್ಕಾಯಿ ಚೆನ್ನಾಗೆಲ್ಲ ಬಿಸಿ ಮಾಡಿಬಿಟ್ಟು ಇವಾಗ ನೋಡಿ ಪಪ್ಪುಗೆ ಏನು ರೆಡಿಯಾಗಿದೆಯೋ ಅದಕ್ಕೆ ಆ ಒಗ್ಗರಣೆನ ಹಾಕಿದ್ರೆ ಸಾಕು ಫ್ರೆಂಡ್ಸ್. ರುಚಿ ರುಚಿಯಾದ ಪಪ್ಪು, ಆಂಧ್ರ ಸ್ಟೈಲ್ ಪಪ್ಪು, ನಮ್ಮ ತುಮಕೂರು ಸೈಡು ಮಸ್ಸೊಪ್ಪು. ನೋಡಿ, ಎರಡಕ್ಕೂ ಒಂದೇ ಹೆಸರು, ಆದರೆ ಟೇಸ್ಟು ಒಂದೇ, ಹೆಸರು ಮಾತ್ರ ಬೇರೆ ಬೇರೆ. ಬಾಯ್.